ಸಭಾ ಪಂಡಿತರಲ್ಲಿ
ವಿಜ್ಞಾಪನೆ
ಸವಿನಯದ ಪ್ರಾರ್ಥನೆ
ಹೇಳುತ್ತಾ
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯದು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಶಿವಹರ ಮನೋಹರ ಮುಕ್ಕಣ್ಣರ ಮೂರ ಲೋಕದೊಡೆಯ ಮುಕ್ಕಣ್ಣ ಶಿವರಾಯ ಪಂಚಮುಖದ ಪರಮೇಶ್ವರ ಪಾತಾಳ ಗಂಗೆ ನೌಕೋಟಿ ನಾರಾಯಣ ಕೈಲಾಸದೊಡೆಯ
ಒಡೆಯ
ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾದಂತ
ಯಾರಿಪ್ಪ?
ಗುರಗೌರಿ ಸೋಮೇಶ್ವರ ಪಾದಕ್ಕೆ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ
ಗಬ್ರಿಪ್ಪ ಗಬ್ರಿ ಯಾಂದಂಗಲ್ಲಪ್ಪ
ಕೈಲಾಸದಲ್ಲಿ ಗುರುನಾಥನ ಸೇವೆಯನ್ನ ಮಾಡಿ
ಮಾಡಿ
ಸಾಣಿ ಬೇರಾಗಿ ಸವೆದ ಸೊರಗಂಧ ಕೊಡ್ಡಾಗಿ ನವಿದು ಗುರುವಿನ ಸಂಬಂಧ ತನ್ನ ಶರೀರ ಮುಡುಪಿಟ್ಟ
ಎಟ್ಟು
ಅಂತ ಗುರುವಿನನ್ನ ಕರೆದುಕೊಂಡು ಮರ್ತ್ಯಲೋಕಕ್ಕೆ ಬಂದು ಒಂದು ಮೂರರ ಮುಂಗಡಿಯಲ್ಲಿ ಕಲ್ಲಗತ್ತಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿದಂಥವರು,
ಹೌದು ಹೌದು.
ಪವಾಡ ಪುರುಷನಾದಂಥವರು, ಸಿದ್ಧ ಪುರುಷನಾದಂಥವರು, ನಾಡಗೌಡನಿಸಿದಂಥವರು,
ಯಾರಿಪ್ಪ ಅವರು?
ಯೋಗಿನಾದ ಮೋಘ ಸಿದ್ಧನ ಪಾದಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತಾ
ಕೈಲಾಸದಲ್ಲಿ ಗುರುವಾಗಿ ಮರ್ತ್ಯಲೋಕದಲ್ಲಿ ಮಾಯದ ಮಗ ಅನಿಸಿದಂಥವರು,
ಅವ್ರು ಯಾರಿಪ್ಪ?
ಆರೇ ನಾಡದ ಅರಸ ಗಂಗಿ ನಾಡದ ಪುರುಷ,
ಪುರುಷ
ತಾಯಿ ನೆಳ ಕನ್ನವ್ವ ತಂದಿ ಜಬಗೊಂಡಗೌಡ ಹೊಟ್ಟಿದಿಂದ ಹುಟ್ಟಿ ಬಂದು
ಹುಟ್ಟಿ ಬಂದು
ಯೋಗಿನಾದ ಮೋಘ ಸಿದ್ಧಗ ಪ್ರೀತಿಯ ಮಗನಾದಂಥವರು ಡೋಣಜ ಮಾಧುಲಿಂಗನ ಪಾದಕ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನ ಸಲ್ಲಿಸುತ್ತ
ಯಾರಿಪ್ಪ ಅವರು? ಸಲ್ಲಿಸುತ್ತಾ
ಇಪ್ಪತ್ತ ಒಂದು ಮಂದಿ ಧರ್ಮರಲ್ಲಿ ಅವತಾರಗಳನ್ನು ಎತ್ತಿ ಹಿಂಡ ಸಿದ್ಧರೊಳಗ ಪುಂಡ ಸಿದ್ಧನಿಸಿದಂಥವರು,
ಯಾರಿಪ್ಪ ಪುಂಡ ಸಿದ್ಧ?
ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಉಮದಿಯಲ್ಲಿ ವಾಸವನ್ನು ಮಾಡಿದಂಥವರು ವೀರ ಮಲಕಾರ ಸಿದ್ಧನ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ
ಯಾರಿಪ್ಪ ನನ್ನಪ್ಪ? ಸಮರ್ಪಿಸುತ್ತಾ
ಮಹಾರಾಷ್ಟ್ರದೊಳಗ ಸೊಲ್ಲಾಪುರ ಜಿಲ್ಲಾ ದಕ್ಷಿಣ ಸೊಲ್ಲಾಪುರ ತಾಲೂಕದೊಳಗ
ಕೋನ್ಚಾಗ ಕೋನ್ಚಾಗ
ಮಂದಲಪುರದಲ್ಲಿ ಹುಟ್ಟಿ ಮಳಗಾಲ ಸಿದ್ಧನ ಸೇವಾದೊಳಗ ತಲ್ಲಿನಾಗಿ ಮುತ್ಯ ಮಳಗಾಲ ಸಿದ್ಧನ ಆಶೀರ್ವಾದವನ್ನು ಪಡೆದುಕೊಂಡು ಸಂಚಾರ ಮಾಡುತ್ತಾ ಬಂದು ಮುಮ್ಮೆಟ್ಟ ಗುಡ್ಡದಲ್ಲಿ ಸಿದ್ಧಾಶ್ರಮವನ್ನು ಕಟ್ಟಿದಂಥವರು, ಕಲಿಯುಗದ ದೇವರನ್ಸಿದಂಥವರು, ಅಮೋಘ ಸಿದ್ಧನ ಸಂತತಿ ಮ್ಯಾಳಗಳಿಗೆಲ್ಲ ಜ್ಞಾನದ ಜ್ಯೋತಿಯಾಗಿ ಗುರುವಾಗಿ ವಿದ್ಯೆಯನ್ನು ಕೊಟ್ಟಂತವರು,
ಆಗಿ ಪಡೆದುಕೊಂಡು ಹೌದು, ಹಾ ಮತ್ತೆ ಏನು ಅನಿಸಿಕೊಂಡಂತವ್ರು?
ಕವಿ ಅನ್ನಿಸಿಕೊಂಡು ಮುತ್ತ ಅನ್ನಿಸಿಕೊಂಡು ಜಗದ ಉದ್ಧಾರ ಮಾಡಿ ಜಗದ ಕಲ್ಯಾಣ ಮಾಡಿ
ಮಾಡಿ ಮಾಡಿ ಮಾಡಿ
ಸದ್ಯ ಮುಮ್ಮೆಟ್ಟದಲ್ಲಿ ಅಸ್ಸನ್ನಾಕಿ ಕೂತಂತ
ಯಾರಿಪ್ಪ ಗುರುನಾಥ?
ನನ್ನ ಗುರುವಾದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕ ಕೂಡ ಭಕ್ತಿಪೂರ್ವಕ್ಕಾಗಿ ನಮನಗಳನ್ನ ಸಲ್ಲಿಸುತ್ತ ನನ್ನ ಆರಾಧ್ಯ ದೇವರಾದಂತ ಜಿಗಜೇವಣಿಯಲ್ಲಿ ವಾಸವನ್ನು ಮಾಡಿದಂಥವರು, ಹಳ್ಳದ ದಂಡಿಯಲ್ಲಿ ಹಗಲಿಳು ಅಗ್ನಿ ಉರಿಸುವಂತ ಕವದೇಶ್ವರ ಪಾದಕ್ಕೂ ನೂರ ಒಂದು ಮಂದಿ ಧರ್ಮರಲ್ಲಿ ಹುಟ್ಟಿ ಬಂದಂತಹ ಕಂಠಿ ಸಿದ್ದೇಶ್ವರ ಪಾದಕ್ಕ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತ, ಅದೇ ರೀತಿಯಾಗಿ ಇವತ್ತಿನ ದಿವಸ ಈ ಜಾತ್ರೆಗೆ ಒಂದು ಕಾರಣೀಕರ್ತರನ್ಸಿದಂತವರು
ಸಲ್ಲಿಸುತ್ತಾ ಅವ್ರು ಯಾರ್ಯಾರಿಪ್ಪ? ಮತ್ತು ಸಲ್ಲಿಸುತ್ತಾ, ಅವ್ರು ಯಾರಿಪ್ಪ?
ಹಾಲಮತಕ್ಕ ಕುಲಗುರುವಾಗಿ ಹಾಲಮತವನ್ನು ಉದ್ಧಾರ ಮಾಡಿ ಜಗತ್ತಿನೊಳಗ ಹಾಲಮತವನ್ನು ಬಿರುದು ಪಡೆದಂತ
ಯಾರಿಪ್ಪ ಗುರುನಾಥ?
ಗುರು ಬೀರದೇವರ ಪಾದಕ್ಕ ಕೂಡ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸುತ್ತ,
ಸಲ್ಲಿಸುತ್ತಾ,
ಇವತ್ತಿನ ದಿವಸ ಶ್ರೇಷ್ಠವಾದಂತಹ ದಿವಸ, ಪವಿತ್ರವಾದಂತಹ ದಿವಸ.
ಎಂತ ದಿವ್ಸರಿಪ್ಪ ಇಂದ ಯಾವಾರ?
ಇವತ್ತ ವಾರ ಮಂಗಳವಾರ, ನಿನ್ನೆ ಕಾರ್ಯಕ್ರಮ ಚಾಲು ಆಯ್ತು. ಯಾವಾಗ?
ರಾತ್ರಿ ಒಂಬತ್ತು ಗಂಟೆಕ ಸೋಮ ನೋಡ್ರಿ ಎಂತ ದಗದ.
ಸೋಮವಾರ. ಭಗವಂತನ ಜಾತ್ರೆ ಮಹಾತ್ಮರಿಗೆ ಶರಣರಿಗೆ ಎಂತಾದ ಸಿಗ್ತದಿತ್ತಪ್ಪ ಅಂದ್ರ
ಸುದ್ದ ಸೋಮವಾರ ದಿವಸ ಸುದ್ದ ಆಗ್ಯದ, ಚಾಲು ಆಗ್ಯದ. ಮಂಗಳವಾರ ದಿನ ಸಂಜೆ ಐದು ಗಂಟೆಕ ಮುಕ್ತಾಯ ಆಗುದದ.
ಏನ ರಾತ್ರಿ ಕಾರ್ಯಕ್ರಮದ ಮಗನ
ಮತ್ತೇನಪ್ಪ ರಾತ್ರಿ ರಾತ್ರಿ ಕುಸ್ತವ
ಕುಸ್ತಿ ಡೊಳ್ಳಿನ ಹಾಡ್ಕಿ ಮುಗಣ ಮುಂದೆ ಕುಸ್ತಿ ಇಡ್ಸವ್ರಾರ ನಿನಗ.
ನನ ನನಗ ನಿಮಗ ಹಾ ಹೊಲಿ
ಹಾ ಹಾ ಅಪ್ಪ ಮಕ್ಕಳ ಕುಸ್ತಿನೇ ಆಗ್ಬೇಕಾಗ್ರಿ. ಮಗ ಹೇಳ್ಯಾನಲ್ಲ ಬಂದು.
ಹೇಳನಪ್ಪ ನಿಮ್ ಹಿರಿ ಮಗ, ಏ ನೀವಿಬ್ರು ಕುಸ್ತಿ ಹಿಡ್ ನೋಡ್ತಾ ನಾವು ನಿಂತು.
ಹಾ ಇರ್ಲಿ. ಇವತ್ತಿನ ದಿವಸ
ರೊಕ್ಕಿನ ಕುಸ್ತಿ ಆಗ್ಬೇಕಾದ್ರೆ ಬಾಳಿಕೆ ಕುಸ್ತಿ ಆಗ್ಬಾರ್ದು ನೋಡು.
ಇವತ್ತಿನ ದಿವಸ ಬಹಳ ಒಂದು ಒಳ್ಳೆಯ ರೀತಿಯಿಂದ ನಮ್ಮ ನಿಮ್ಮ ಜನ್ಮಪಾವನ ಮಾಡುವಂತ ಗುರು ಬೀರ ದೇವರ ಪಾದಕ ಕೂಡ ಭಕ್ತಿಪೂರ್ವಕವಾಗಿ ನಮನಗಳನ್ನ ಸಲ್ಲಿಸುತ್ತ, ಇದು ಎರಡನೇ ದಿವಸ ಕಾರ್ಯಕ್ರಮ ಇಲ್ಲಿ ಚಾಲು ಆಯ್ತು.
ಸಲ್ಲಿಸುತ್ತಾ,
ಇವತ್ತಿನ ದಿವಸ ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ,
ಹೌದು ಹೌದು.
ಎಲ್ಲ ನನ್ನ ಭಾವಿಕ ಬಂಧುಗಳಿಗೂ ಕೂಡ, ನಮ್ಮ ಜೊತೆಯಲ್ಲಿ ಹಾಡುವಂತ ಶ್ರೇಷ್ಠ ಕಲಾವಂತರು ಕೂಡ ನಮ್ಮ ಸಂಘದ ಪರವಾಗಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳಿ,
ಆ ಇನ್ ಅದ್ರೊಳಗೆ ಮಾತಾಡ್ಲಕ್ ಬಂದಿರ್ತಕ್ಕಂತ ನಿಮ್ಮ ಹಿರಿ ಮಗ,
ಆ ಬುದ್ಧಿವಂತ ಗೌಡ್ರು.
ಹೌದು, ಮಗನಿ ಒಳ ಹೆಸರು ಚಲೋ ಇಟ್ರಿ. ಮತ್ತ
ಯಾಕಂದ್ರ ಬಹಳ ಒಳ್ಳೆಯ ಹೆಸರ ಎಲ್ಲಾರ್ಗಿ ಸಿಗುದಿಲ್ಲ ಬುದ್ಧಿ.
ಬುದ್ಧಿ ಬುದ್ಧಿ
ಬುದ್ಧಿ ಅಂದ್ರೆ ಎಂತ ಶ್ರೇಷ್ಠ ಐತಿ ನೋಡು ಮನುಷ್ಯನಿಗೆ. ಅದಕ್ಕೆ ಬುದ್ಧಿವಂತ ಗೌಡ್ರಿಗೆ ಕೂಡ ಶರಣು ಶರಣಾರ್ಥಿಯನ್ನ ಹೇಳಿ,
ಹೌದು ಮಾಸ್ತ. ಹೌದು, ಒಮ್ಮೆ ಗೌಡರ್ ಏನ್ರಿ ಒಲತ ಮಗಾರಿ ಒಂದ್ ನನಗ್ ಕನ್ಫ್ಯೂಸ್ ಮಾಡ್ಬ್ಯಾಡ್ರಿ ನೀವು.
ನಮ್ಮ ಮಗನ ಹೆಸರೇ ಗೌಡ ತಿಟ್ಟಿದೆವು.
ಗೌಡ ಗೌಡ ಹಾ ಹಿಂಗ ಹೋರಿ.
ಹಾ, ನಮ್ಮ ಮಗನ ಹೆಸರೇ ಗೌಡ ಇಟ್ಟಿದೇವು. ನೀ ಏನ ನಾವಿದ್ದಕ್ಕ ಅಲ್ಲಕ್ ಅಲ್ಲಕ್ ಬರುದಿಲ್ಲ.
ನಾ ಏನಲ್ಲಿ
ಮಗನ ಹೆಸರು ಗೌಡ ಐತಂದ್ರೆ ಹಂಗ ಅಲ್ಲಕ್ ಬರ್ತದ.
ನಾ ಹತ್ತಿನಲ್ಲ ಮಗನ ಮಗ ಗೌಡ್ಯ.
ಹಾ, ಕಿಟ್ಟನ ಆದ್ರೇನ
ಹಾ
ಇರ್ಲಿ. ಇವತ್ತಿನ ದಿವಸ ಎರಡೂ ಮೇಳಗಳ ನಿನ್ನ ಕಾರ್ಯಕ್ರಮ ಬಹಳ ಉತ್ತಮ ರೀತಿಯಿಂದ ಸಾಗಿ ನಡೆದದ.
ಹಾ ನಡೀತಾವ.
ಆದ್ರೂ ಈಗಾಗಲೇ ಹೇಳ್ಯಾರ ನಮ್ಮ ಸರ್ಜೋಡಿ ಕಲಾವಂತರಾದ್ರೂ ಹೇಳ್ಯಾರ, ನಾವಾದ್ರೂ ಅದನ್ನೇ ಹೇಳ್ಬೇಕಾಗ್ಯದ. ಹಾಡುದ್ರೊಳಗ, ಮತ್ತಾಡೋದ್ರೊಳಗ, ಬರ್ಸಾಡೋದ್ರೊಳಗ, ಸೂರ್ಯನೊಳಗ ಹೆಚ್ಚ ಕಡಿಮೆ ಆಗ್ತದ.
ನೀವು ಇಬ್ರು ಮಾತಾಡ್ಕೊಂಡು ಬಂದ್ರಿ ಏನ್ ಹಿಂಗೆ ಹೇಳೋಣ ಅಂತ ಹೇಳಿ.
ಇದ್ಯಾಕೆ ಹೇಳತ್ತೀರ ತಿಂಗ?
ಹಾ, ಮತ್ತ ಅವರು ಅದು ಹೇಳ್ತಾರ, ನೀವು ಅದು ಹೇಳ್ತೀರಿ, ಮುಂದಿಂದ ಮಾತಾಡ್ರಿ.
ರಾಮಣ್ಣ, ನಡೆಯುವ ಮನುಷ್ಯ ಎಡುವುದು ಸಹಜ. ಮೊದಲ ದೈವಕ್ಕೆ ಏನ್ ಮಾಡ್ಬೇಕಾಗ್ಯದ?
ಏನು?
ಮಾನ್ಯತೆ ಕೊಡ್ಬೇಕಾಗ್ಯದ. ನಾವು ಎಷ್ಟಿದ್ರು ಸಣ್ಣವ್ರ, ಎಷ್ಟು ಸಭಾದಾಗ ನಮಗ ಮೈಕ್ ಮುಂದಿಟ್ಟು ಇವತ್ತು ಟೇಜ್ ಮೇಲೆ ಕೊಡ್ಸ ಅಂದ್ರೆ ಬಹಳ ದೊಡ್ಡವ ತಿಳಿದೆ ನಮಗನ. ನೀ
ಹಾ, ನಡೆಯುವ ಮನುಷ್ಯ ಎಡುದು ಸಹಜ ಅಂದ್ರೆ ಹೊತ್ ಮನಿಗೆ ಒಂದ್ ಮೂರ್ ಸಾವಿರ ರೂಪಾಯಿ ಕಟ್ಟಾಗೋದು ಸಹಜ ಆತಾರ ಅವರು.
ನಿನಗೆ ಹೇಳ್ಯಾರೇನೀಗ?
ತೋಳಕತ್ರ ಅಪ್ಪ ಮಕ್ಕಳಂದ್ರ.
ನೀ ಹೇಳ್ಯಾರ ಮೂರು ಸಾವಿರ ರೂಪಾಯಿ ಕಟ್ಟಾತಂತೇಳಿ ನನಗೆ ಹಂಗ್ಯಾನ್ ಇಲ್ಲಿ ಇಲ್ಲಿ
ಹಾ, ಮತ್ತೆ ಹಂಗ?
ಈ ಗಳೂರ್ಗಿ ಗ್ರಾಮದಾಗ ಇದೇ ಸಲ ಫಸ್ಟ್ ಬಂದಿಲ್ಲ ತಮ್ಮ. ಹಿಂದೆ ಎಷ್ಟೋ ಸಲ ಇಲ್ಲಿ ಕಾರ್ಯಕ್ರಮನ ಮಾಡಿ ಹೋಗಿನಿ,
ಹೌದು, ಹೋಗಿರೇನು?
ಇಲ್ಲಿ ಹಾಡಿ ಹೋಗಿದ್ದೇವು, ಎಷ್ಟೋ ಸಲ ಹಾಡಿ ಹೋಗಿದ್ದೆವು. ಆದ್ರೂ ಈ ಕಮಿಟಿ ಅವ್ರಿಗೆ ದೈವದವ್ರಿಗೆ ನನಗೆ ಅವಾಗ ಒಂದು ಮಾತು ಹೇಳಿದ್ ನಾ ಮೊದಲು ಅವ್ರಿಗೆ ಎಲ್ಲರಿಗೂ ದೈವದವ್ರಿಗೆ ನೆನಪಾದಿಲ್ಲ ಯಾರಿಗೂ.
ಏನ್ ಹೇಳಿರಿ ಮಾತ?
ಈಗಾದ್ರೂ ಅದೇ ಮಾತು ಹೇಳುವುದಿಲ್ಲ ಎಲ್ಲರಿಗೂ ಕೂತವ್ರಿಗೆ.
ಹೌದಾ?
ಯಾಕ ಹೇಳುದಪ್ಪ ಅಂತಂದ್ರೆ ಇವತ್ತಿನ ದಿವಸ
ಹೌದು, ಎಲ್ಲಾ ಕಡೆ.
ಎಲ್ಲಾ ಕಡೆ ಹತ್ತು ಹದಿನೈದು ಇಪ್ಪತ್ತು ಸಾವಿರ ರೊಕ್ಕ ತಗೊಂಡು ಹಾಡ್ಕೆ ಮಾಡಿ ಬರ್ತೇವೆ,
ಹೌದು, ಮಾತಾಡಿ.
ಹಾಡ್ಕೆ ಮಾಡಿ ಬರ್ತೇವೆ ಕರೆ. ಈ ಊರೊಳಗೆ ಹೆಂಗಪ್ಪ ಅಂತಂದ್ರ
ಈ ಊರಾಗ ಏನ್ ಹೇಳ್ಬೇಕಂದಿರಿ ನೀವು?
ಈ ಊರೊಳಗೆ ಈ ಗ್ರಾಮದ ಹಿರಿಯರಿಗೆ ಕಮಿಟಿಯರಿಗೆ ನಂದೊಂದು ವಿನಂತಿ ಅದ.
ಏನ್ರಿಪ್ಪ ಅದು?
ಇವತ್ತ ನಮ್ಮ ಮ್ಯಾಳಿಗೆ ನೀವು ಯಾರೂ ಒಂದು ರೂಪಾಯಿನೂ ಕೊಡಬೇಡ್ರಿ ಹೋಗೋ ಸಮಯದಾಗ.
ಹೌದಾ? ಮತ್ತೊಮ್ಮೆ ಅಕಸ್ಮಾತ್ ಫೋನ್ ಹಚ್ಚಿದ್ರು ಸುಮ್ನೆ.
ಬರೇ ನೀವು ಮತ್ತೊಮ್ಮೆ ನಮ್ಮಲ್ಲಿ ಭಂಡಾರ ಐತಿ, ಲಕ್ಷ್ಮಣಗ ಭಂಡಾರ ಅಂತ ಹೇಳಿ ನೀವು ಯಾರೇ ಊರನವರು ಕಮಿಟಿ ಅವ್ರು ಫೋನ್ ಮಾಡಿದ್ರ ಇವತ್ತು ನಿಮ್ಮ ಊರಾಗ ಪುಕಾಟ ಬಂದು ಹಾಡ್ತೇವೆ ಅಂತೇಳಿ ಸಭಾದಾಗ ಕೈ ಎತ್ತಿ ಹೇಳುವಂತ ಮಾತದ.
ಶಬಾಷ್ ಶಬಾಷ್ ಶಬಾಷ್. ಈ ವರ್ಷ ಹಾಡಿಕೆ ಮಾಡೋದಕ್ಕೆ ಹಿಂದಕ್ಕೆ ಸ್ವಾರ್ಥಕ್ಕೆ ಐತ್ ನೋಡು ಹೊಸನೆ.
ಹೆಂಗ ಸ್ವಾರ್ಥ ಕೈತ್ ರಾಮಣ್ಣ
ಇವ್ರಿಗೆ ಒಟ್ಟ ಒಂದ್ ರೂಪಾಯಿ ರೊಕ್ಕ ಕೊಡ್ಬೇಡ್ರಿ, ಹೋಗೋ ಮುಂದೆ ನಾನು ಸಾವಿರ ರೂಪಾಯಿ ನೀವು ಮರಿಬೇಡ್ರಿ. ಮತ್ತ
ಮಗನ, ನಿನಗೆ ಅದಕ್ಕೆ ಹತ್ತಾವ ಸಾವಿರ ರೂಪಾಯಿ
ನಮ್ಮದು ಮದುವೆ ಆಗ್ಯದಪ್ಪ, ನಮ್ದು ಸಂಸಾರ ಬೆನ್ನಿಗತ್, ನೀ ಇನ್ನ ಸಣ್ಣವೈತಿ, ನಿನ್ ಮದುವೆ ಆಗಿಲ್ಲ.
ಆಯ್ತ?
ಆ, ಇನ್ನ ಆಗುದ ಮುಂದ್ ತಗೊಳಕೈತಿ ರೊಕ್ಕ ನೀವು.
ನೀವ್ ಹೆಂಗ್ ಹುಟ್ಟಿದ್ರು? ಮಂತ್ರಲ್ಲೇ ಹುಟ್ಟಿದ್ರಿ ನೀವೆಲ್ಲ? ಆ
ಹಾ, ಮಂತ್ರ ಶಕ್ತಿದಿಂದ. ಹೌದ್ ಬರ್ರಿ.
ಇರ್ಲಿ, ಇವತ್ತಿನ ದಿವಸ ಮನುಷ್ಯನಿಗೆ ರಾಮಣ್ಣ ರೊಕ್ಕ ಅನ್ನೋದು ಮುಖ್ಯ ಅಲ್ರಿ.
ಹಾ ಹಾ ಏ ಇಲ್ಲ,
ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಯಾರ ಸಂಗಾಟ ಏನ ಬಂದದೇನು?
ಅದಕ್ಕೆ ನಿಮ್ ಕಿಸಾದಾಗ ಎಷ್ಟ್ ರೊಕ್ಕ ಇವ್ರ ಮಾತು ಕೇಳೋರೆಲ್ಲ ತಂದ್ ನನ್ ಕೈ ಕೊಡ್ರಿ.
ಏನ್ ಮಾಡ್ತೀವಿ ಅವಕ್ಕೆಲ್ಲ?
ಹೌದು, ಮನುಷ್ಯಾಗ ರೊಕ್ಕ ಮುಖ್ಯ ಅಲ್ಲ.
ಮನುಷ್ಯನಿಗೆ ರೊಕ್ಕ ಮುಖ್ಯ ಅಲ್ಲ, ಮನುಷ್ಯನಿಗೆ ಮಾನುಷಿಗೆ ವಿಶ್ವಾಸ ಅನ್ನೋದು ಬಹಳ ಮುಖ್ಯ ಅದ, ಅದು ನೀ ತಿಳ್ಕೊ.
ಹೌದು
ಇವತ್ತು ನಮ್ಮ ಮ್ಯಾಲ ವಿಶ್ವಾಸ ಇಟ್ಟಾರ, ನಾಲ್ಕೈದು ವರ್ಷ ನಡುವು ಬಿಟ್ರು ಸಹಿತ ಮತ್ತೆ ನಮ್ಮ ಜಿಗಜಾವಣಿ ಮ್ಯಾಲ ಬರ್ಲತ್ತೇಳ ಕಮಿಟಿ ಅವರು ದೈವದವ್ರು ನಿರ್ಣಯ ಕೊಟ್ಟು ಲಕ್ಷ್ಮಣ ಮ್ಯಾಳನ್ನು ಕರ್ಸ್ಯಾರ ಅವ್ರು ನಮಗೆ ಇವತ್ತು.
ಹೌದ್ ಹೌದ್. ಅದಕ್ಕೆ ಎರಡು ವಿಷಯಗಳನ್ನು ಇಟ್ಟಾರ, ಬಹಳ ಮಾತಾಡ್ಲಾರ್ದೆ.
ದೈವದವರು ಎಲ್ಲ ಅವರು ಕೂಡಿ ಎರಡು ವಿಷಯನ ಇಟ್ಟಾರ. ಅದು ಯಾರ ಇಟ್ಟಾರಪ್ಪ ಅಂತಂದ್ರ ದೈವದವ್ರು ಹೇಳ್ಯಾರ ಯಾರಿಗೆ?
ನಿಮ್ಮ ಮಗನಿಗೆ
ನಮ್ಮ ಬುದ್ಧಿವಂತ ಗೌಡ ಆ ಪ್ರೇಮದಿಂದ ನಮ್ಮ ಮಗನಿಗೆ ಹೇಳ್ಯಾರ, ಇಂಥ ವಿಷಯನ ನಡೆಸ್ರಿ ಸಭಾದೊಳಗ.
ಪುಸ್ತಕ ಮತ್ತು ಮಸ್ತಕ.
ಪಸ್ ಪುಸ್ತಕದೊಳಗ ಏನಿರ್ತೈತಿ ಅದನ್ನು ಒಬ್ರು ಹಿಡ್ರಿ, ಮಸ್ತಕದೊಳಗ ಏನಿರ್ತೈತಿ.